Kannada Bigg Boss ನೋಡ್ತೀರಾ?
ಅದೇ ಇದು ಯಾವ
Sakkath Sakku channel ಅಲ್ಲಿ ಬರುತ್ತೆ. Kannada Bigg Boss ನೋಡ್ತೀರಾ? ಯಾರಿಷ್ಟ?
Vinay ಅಂದ್ರೆ ಇಷ್ಟ.
ಯಾಕೆ?
ಯಾಕಂದ್ರೆ ಚೆನ್ನಾಗ್ ಆಡ್ತಾರೆ, ಏನಿದ್ರು ಡೈರೆಕ್ಟ್ ಆಗಿ ಹೇಳ್ತಾರೆ ಅವರು.
ಅಲ್ಲ, ಯಾವಾಗ ನೋಡ ಜಗಳ ಜಗಳ ಸಂಗೀತಕ್ಕೆ ವಿನಯ್ಗೆ ಜ ಟಾಸ್ಕ್ ಕೊಟ್ಟ ತಕ್ಷಣ ಬರೀ ಜಗಳನೇ.
ವಿನಯ್.
ಯಾವುದು ಒಂದು ವಾರದಾಗನೆ ಸೈಲೆಂಟ್ ಅಂತ ಆಡಿಲ್ಲ, ಬರೀ ಜಗಳ. ಒಂದೂವರೆ ತಿಂಗಳಾದ್ರೂ ಜಗಳನೇ ಜಗಳ, ಮುಗ್ದೇ ಇಲ್ಲ ಜಗಳ. ಜಗಳ ನಿಲ್ಲುತ್ತಂತ್ರೆ ನಿಲ್ಲಲ್ಲ ಅಂತೀರ?
ನಿಲ್ಲಲ್ಲ ಮೇಡಮ್, ಸಂಗೀತ ಹೊರಗಡೆ ಹೋಗೋ ಗಂಟ ನಿಲ್ಲಲ್ಲ.
ಸಂಗೀತ ಇಲ್ಲ, ವಿನಯನ ಹೊರಗಡೆ ಹೋಗೋವರೆಗೂ ಒಂದ್ ಜಗಳ ನಿಲ್ಲಲ್ಲ ಅಂತೀರಾ? ಹಾ, Drone Prathap ಇದಾರಲ್ವಾ, ಅವ್ರು ಹೆಂಗ್ ಆಡ್ತಾ ಇದಾರೆ?
ಅವ್ನು ಚೆನ್ನಾಗ್ ಆಡ್ತಾ ಇಲ್ಲ. ಅವ್ನು ಯಾವ ಯಾವ ಕಡೆ ಹೋದ್ರು ಸಂಗೀತಗೆ ಸಪೋರ್ಟ್ ಮಾಡ್ತಾರೆ. ಅದರಿಂದ ನಮ್ಗೆ ಅವ್ರಂದ್ರೆ ಇಷ್ಟ ಇಲ್ಲ.
ಹೌದಾ? Drone Prathap ಇಷ್ಟ ಇಲ್ಲ. ಮತ್ತೆ ಎಲ್ಲ ಓಟ್ ಜಾಸ್ತಿ ಓಟ್ ಅವರಿಗೆ ಗ್ರಾಂಡ್ ಫಿನಾಲೆ ಬರಬಹುದು, ಅವರೇ ಗೆಲ್ಬೋದು ಅಂತ ಹೇಳ್ತಾ ಇದಾರೆ.
ಗೆಲ್ಬೋದು, ಅದೇ ಬೆಸ್ಟ್ ಆಗಿ ಕೊಡ್ತಾ ಇರೋದು ತನಿಷಾ, Karthik, Vinay.
ಬಿಗ್ ಬಾಸ್ಗೆ ಬೆಂಕಿ. ಹ್ಮ್, ಅವ್ರು ಚೆನ್ನಾಗ್ ಆಟ ಆಡ್ತಾ ಇದಾರಾ? ಆ, ಕಾರ್ತಿಕ್,
ಚೆನ್ನಾಗ್ ಆಡ್ತಾರೆ,
Sudeep ಸರ್ ಯಾವ ತರ ನಡ್ಸ್ಕೊಡ್ತಾರಮ್ಮ?
ಚೆನ್ನಾಗ್ ಮಾಡ್ತಾರೆ.
ಕರೆಕ್ಟಾಗಿ ಜಜ್ಮೆಂಟ್ ಇರ್ತಾ? ಹಾ, ನಿಮ್ಮ ಹೆಸರು?
ರಮ್ಯಾ ಅಂತ.
ಹಾ, ಲಾಸ್ಟ್ ಫೈನಲ್ ಆಗಿ ಯಾರು ಬರ್ಬೋದು?
ವಿನಯ್ ಬರ್ಬೋದು ಅಂತ.
Vinay. Kannada Bigg Boss ನೋಡ್ತೀರಾ? Kannada Bigg Boss ನೋಡ್ತೀರಾ ನಮ್ಮ?
ನೋಡ್ತೀವಿ.
ಯಾರಿಷ್ಟ?
ವಿನಯ್ ಇಷ್ಟ.
ಯಾಕೆ?
ಅವ್ರು ಕರೆಕ್ಟಾಗಿ ಆಡ್ತಾ ಇದ್ದಾರೆ.
ಚೆನ್ನಾಗಿ ಟಾಸ್ ಬಂದಾಗ ಬರೋ ಜಗಳನ ಜಗಳನಲ್ವಾ?
ಜಗಳ ಅಂದ್ರೆ ಅವ್ರು ರಿಯಾಲಿಟಿ ತೋರಿಸ್ತಾರಲ್ಲ, ಅವ್ರು ಇರೋದೇ ಹಂಗೆ, ಕ್ಯಾರೆಕ್ಟರ್ ಹಂಗೆ ಅವ್ರು ತೋರಿಸ್ತಾ ಇದ್ದಾರೆ.
ವಿನಯನ ಗೆಲ್ಬೋದು ಅಂತೀರಾ?
ಹೌದು, ಅವರೇ ಗೆಲ್ಲೋದು.
ವಿನಯ್ ಸಂಗೀತ ಜಗಳ ಟಾಸ್ಕ್ ಕೊಟ್ಟ ತಕ್ಷಣ ಅವ್ರಿಬ್ರಿಗೆ ಜಗಳ ಬೀಳುತ್ತೆ, ಯಾರಿಗೂ ಬೀಳಲ್ಲ ಮನೇಲಿ, ಬಿಗ್ ಬಾಸ್ ಮನೇಲಿ.
ಯಾಕಂದ್ರೆ ಸಂಗೀತ ಈಗೋ ಜಾಸ್ತಿ.
ಈಗ ಜಾಸ್ತಿ
ಹೌದು, ಸಂಗೀತ ಹತ್ರ ಯಾರೋ ಅವ್ರ ಜೊತೆ ಆಟ ಆಡಕ್ಕೆ ಆಗಲ್ಲ.
ಸಂಗೀತನ ಜಗಳ ಬರ್ತಾ, ನೀನು ವಿನಯನಿಂದ ಜಗಳ ಬರ್ತಾ?
ಜಗಳ ಇಬ್ರ ಕಡೆಯಿಂದನೂ ಬರುತ್ತೆ, ಬಟ್ ಮೂಲ ಕಾರಣ ಸಂಗೀತ.
ಹ್ಮ್ ಹ್ಮ್ ಸಂಗೀತನೇ. ಬಿಗ್ ಬಾಸ್ ಮುಗಿದ ತಕ್ಷಣ ಜಗಳ ನಿಲ್ಲಿಸ್ತಾರ ನಿಲ್ಲಲ್ವಾ? ಜಗಳ ನಿಲ್ಲುತ್ತಾ ನಿಲ್ವಾ? ನಿಂತೋಗುತ್ತಾ? ಆಹಾ,
ಯಾಕಂದ್ರೆ ಅವ್ರಿಬ್ರು ಹೊರಗಡೆ ಫ್ರೆಂಡ್ಸ್.
ಅವ್ರು ಹೊರಗಡೆ ಫ್ರೆಂಡ್ಸ್ ಆಗಿದ್ರ, ಬಿಗ್ ಬಾಸ್ ಮನೆಯಲ್ಲೇ ದುಶ್ಮನ್ ಆಗಿದ್ದಾರೆ.
ಟಾಸ್ಕ್ ಮಾಡ್ತಾ ಇದಾರೆ ಅಷ್ಟೇ ಅವರು. ಅವ್ರನ್ನ ಇಟ್ಕೊಂಡು ಆ ಸೀರಿಯಲ್ ಏನ್ ಹೆಸರು ಅದು?
ಹಾ ಹಾ
ಆ, ಶಿವಶಕ್ತಿ.
ಶಿವ್ ಶಿವಪ್ಪ.
ಶಿವಶಕ್ತಿ ಹೆಂಗ್ ಮುಗ್ಸ್ರ ಅನ್ನುವಂತೂ ಗೊತ್ತಿಲ್ಲ ಅವ್ರಿಬ್ರನ್ನ ಇಟ್ಕೊಂಡು.
ಹಾ, ಹೌದಾ? ಬಿಗ್ ಬಾಸ್ ಅಲ್ಲಿ ರಿಯಲ್ ಆಗಿ ಕಾಣಿಸ್ತಾ ಇದೆ.
ಆ ಅಲ್ವಾ?
ಹಾ, Drone Prathap ಇದಾರಲ್ಲ ಮೇಡಮ್, ಅವ್ರು ಹೆಂಗೆ?
Drone Prathap ಅವ್ರು ಹಾನೆಸ್ಟ್ ಇಲ್ಲ, ಹಾನೆಸ್ಟಿ ಇಲ್ಲ ಅವ್ರು.
ಆ ಟಾಸ್. ಹ್ಮ್
ಅವ್ರ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಆ ತರ ಒಂದ್ ಮನುಷ್ಯ, ಪ್ರಾಮಾಣಿಕತೆ ಇಲ್ಲ.
ಕಾರ್ತಿಕ್
ಆ ಅವನು ಓಕೆ, ಅವ್ರು ಒಳ್ಳೆ
ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ತುಕಾಲಿ ಸಂತೋಷ್ ಹೆಂಗೆ ಹೇಳಿ?
ತುಕಾಲಿನೂ ಅಷ್ಟೇ, ಸ್ವಲ್ಪ ಆ ಕಡೆ ಈ ಕಡೆ ಕಾಮಿಡಿ ವರ್ಕ್ ಆಗುತ್ತೆ, ಬಟ್ ಆ ಕಡೆ ಈ ಕಡೆ ಮಾತಾಡೋದು ಸ್ವಲ್ಪ ಕೋಪ ಜಾಸ್ತಿ, ಆ ತರ ಅವ್ರು.
ಕಾಮಿಡಿ ವರ್ಕ್ ಆಗುತ್ತಂತ್ರ? ಹ್ಮ್ ಹ್ಮ್ ತನಿಷಾ ಇದಾರೆ ಬಿಗ್ ಬಾಸ್ಗೆ ಬೆಂಕಿ.
ತಾನಿಷಾ ಬೆಂಕಿ, ಹೌದು, ಅವ್ರು ಚೆನ್ನಾಗ್ ಆಡ್ತಾ ಇದಾರೆ, ಅವ್ರು ಚೆನ್ನಾಗ್ ಆಡ್ತಾರೆ, ಚೆನ್ನಾಗ್ ಆಡ್ತಾ ಇದಾರೆ.
ಹಾ, ಯಾವ ತರ ಆಡ್ತಾರ ಅವರು? ಚೆನ್ನಾಗ್ ಆಡ್ತಾ ಇದಾರಾ? ಮೈಕಲ್
ಮೈಕಲ್ ಚೆನ್ನಾಗ್ ಆಡ್ತಾ ಇದಾರೆ.
ಹಾ, ಕನ್ನಡ ಎಲ್ಲಿಂದ ಬಂದು ಎಲ್ಲಿಂದ ಬಂದು ಕನ್ನಡ ಕಲಿತಾ ಇದ್ದಾರೆ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ.
ಕನ್ನಡ ಅಭಿಮಾನಿ ನಾನು. ಅವ್ರ ಅಭಿ ಕನ್ನಡಕ್ಕೆ ನಾವು ಅಭಿಮಾನಿಗಳು. ಹಾ, ಎಷ್ಟು ಚೆನ್ನಾಗಿ ಅವರು ಸ್ಪಷ್ಟವಾಗಿ, ಸರಳವಾಗಿ, ನಾನ್ ಸ್ಟಾಪ್ ಮಾತಾಡ್ತಾರೆ ಕನ್ನಡನ.
ಹೌದು, ನಿಜವಾಗ್ಲು ಕನ್ನಡ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಅದು ಖುಷಿ ಆಗತ್ತೆ. ಹೌದು ಹೌದು,
ಯಾವ್ದು ಮಾತಾಡ್ಬೇಕು, ಇಂಗ್ಲೀಷಲ್ಲಿ ಮಾತಾಡ್ಬೇಕು, ಕನ್ನಡದಲ್ಲಿ ಮಾತಾಡ್ತಾರೆ ಅವರು.
ಕನ್ನಡದಲ್ಲೇ ಮಾತಾಡ್ತಾರೆ.
ಸ್ವಲ್ಪ ತೊಗಲು ಆದ್ರೂ ಪರವಾಗಿಲ್ಲ, ಚೆನ್ನಾಗಿ.
ಅವ್ರು ಹೇಳೋ ಅವಕಾಶವಾದಿ ವರ್ಡ್ ಚೆನ್ನಾಗಿರುತ್ತೆ.
ಯಾರು ಬರ್ಬೋದು ಲಾಸ್ಟಲ್ಲಿ ಹೇಳಿ, ನಿಮ್ಮ ಓಟ್ ಯಾರಿಗೆ ಲಾಸ್ಟ್?
Vinay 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 Vinay
Vinay. ಹಾ, Sudeep ಸರ್ ಭಾನುವಾರ ಶನಿವಾರ ಯಾವ ಥರ ನಡ್ಸ್ಕೊಡ್ತಾರೆ?
ಸೂಪರ್ ಸೂಪರ್. ನಾವು ಕಾಯೋದೇ ಅವ್ರಿಗೋಸ್ಕರ. ಸ್ಯಾಟರ್ಡೆ ಸಂಡೇ ಅವ್ರ ಎಪಿಸೋಡ್ಗೆ ನಾವು ತುಂಬಾ ಕಾಯ್ತೀವಿ.
ಜಜ್ಮೆಂಟ್ ಚೆನ್ನಾಗಿರ್ತಾವ್ರು ಹೇಳೋದೆಲ್ಲ.
ಚೆನ್ನಾಗಿದೆ. ಅವ್ರ ತರ ಯಾರು ಇಲ್ಲ. ಬಿಗ್ ಬಾಸ್ ಎಲ್ಲಾ ಲ್ಯಾಂಗ್ವೇಜ್ ಅಲ್ಲಿ ಕಂಪೇರ್ ಮಾಡಿದ್ರೆ Sudeep number one.
Bigg Boss ಮನೆಯಲ್ಲಿ ಗೇಮ್ ಅಂತ ಇರ್ಬೇಕಾ, ಎಂಟರ್ಟೈನ್ ಇರ್ಬೇಕಾ, ಟಾಸ್ ಅಂತ ಇರ್ಬೇಕಾ, ಬರೀ ಜಗಳನೂ ಇರ್ಬೇಕಾ? ನಿಮ್ಗೆ ಯಾವ ತರ?
ಎಲ್ಲ ಇದ್ರೇನೆ ಬಿಗ್ ಬಾಸ್ ಎಲ್ಲ ಇದ್ರೇನೆ ಬಿಗ್ ಬಾಸ್, ಇಲ್ಲಾಂದ್ರೆ ಬೋರ್
ಬಿಗ್ ಬಾಸ್ ನೋಡಕ್ ಚೆನ್ನಾಗಿರುತ್ತೆ.
ಒಬ್ಬೊಬ್ರು ಒಬ್ಬೊಬ್ರು ಇಷ್ಟಪಡಲ್ಲ, ಜಗಳನೇ ಆಗ್ತಾರ, ಜಗಳ ಮಾಡ್ತಾರ ಅಂತ ಹೇಳ್ತಾರ.
ಆಗ್ಬಿಡುತ್ತೆ. ಜಗಳ ಇದ್ರೇನೆ ಮಜಾ. ಜಗಳ ಇರ್ಬೇಕು, ಕಾಮಿಡಿ ಇರ್ಬೇಕು, ಟಾಸ್ಕ್ ಇರ್ಬೇಕು, ಇನ್ವಾಲ್ವ್ಮೆಂಟ್ ಇರ್ಬೇಕು, ಎಂಟರ್ಟೈನ್ಮೆಂಟ್ ಇರ್ಬೇಕು, ಎಲ್ಲ ಇದ್ರೇನೆ Bigg Boss. Otherwise Bigg Boss zero.
Zero.
Yes.
ನಿಮ್ಮ ಹೆಸರು?
Lalitha Jagannathan.
Super. ನಿಮ್ಮ ಹೆಸರಮ್ಮ?
Manjula.
ಚೆನ್ನಾಗಿ ಮಾತಾಡಿದ್ರಿ.
Thank you. Thank you, bye.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರಿಷ್ಟ?
ನಮ್ರತಾ.
ಯಾಕೆ
ಯಾಕಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ.
ಅವರು ಮಾಡೋ
ಚೆನ್ನಾಗಿ ಆಟ ಆಡ್ತಾ ಇಲ್ಲಲ್ವಾ ಅವಳು?
ಅವ್ರ ಇಷ್ಟ.
ಇವ ನಿಮ್ಗೆ ಇಷ್ಟನಾ? ನಿಮ್ಮ ಓಟು?
ನಮ್ರತ.
ಹಾ, Drone Prathap ಇದಾರಲ್ವಾ, ಅವ್ರ ಹೆಂಗೆ ಆಟ?
ಹಾ, ಅವರು ಚೆನ್ನಾಗಿದ್ದಾರೆ.
ಟಾಸ್ ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರಾ? ಕಾರ್ತಿಕ್
ಕಾರ್ತಿಕ್ ಅದೆಲ್ಲ ಗೊತ್ತಿಲ್ಲ. ಡ್ರೋನ್ ಪ್ರತಾಪ್.
ಗೊತ್ತಿಲ್ಲ. Drone Prathap ಆಟ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾ, ಚೆನ್ನಾಗ್ ಆಡ್ತಾರೆ.
ಲಾಸ್ಟಲ್ಲಿ ಫಿನಾಲೆ ಬರೋದು ಯಾರು?
Drone Pratap ಬರ್ಬೇಕಂತ ನಮ್ಮ
Drone Pratap. ಸಂಗೀತ, ಕಾರ್ತಿಕ್,
ಅಷ್ಟು ಅಬ್ಸರ್ವ್ ಮಾಡಲ್ಲ ನಾವು. ಆದ್ರೆ Drone Pratap ಜಾಸ್ತಿ ನೋಡೋದು.
ವಿನಯ್
ಅವರು ಚೆನ್ನಾಗ್ ಆಡ್ತಾರೆ. ಚೆನ್ನಾಗಿ.
ಅವ್ರು ಚೆನ್ನಾಗಿ ಆಟ ಆಡ್ತಾರೆ. ತನಿಷಾ ಇದಾರಲ್ಲ ಬಿಗ್ ಬಿಗ್ ಬಾಸ್ಗೆ ಬೆಂಕಿ, ಅವ್ರು ಹೆಂಗ್ ಆಡ್ತಾ ಇದಾರೆ?
ಅವರು ಚೆನ್ನಾಗಿ, ಎಲ್ಲರೂ ಚೆನ್ನಾಗೇ ಆಡ್ತವ್ರೆ.
ಹ್ಮ್
ಒಟ್ನಲ್ಲಿ ಎಲ್ಲರೂ ಚೆನ್ನಾಗ್ ಆಡಿ ಗೆದ್ದು ಬರ್ಲಿ ಅಂತ ಆಸೆ.
ನಿಮ್ಮ ಓಟ್ ಯಾರಿಗೆ?
ನಮ್ರತ.
ಹಾ, Sudeep ಸರ್ ಭಾನುವಾರ ಶನಿವಾರ ಯಾವ ತರ ನಡ್ಸ್ಕೊಡ್ತಾರೆ?
ಸಖತ್ತಾಗಿರುತ್ತೆ, ನೋಡಕಂತ ಕಾಯ್ತಿರ್ತೀವಿ.
ಹಾ, ಕಿಚ್ಚನ ಚಪ್ಪಾಳೆ ತುಕಾಲಿ ಸಂತೋಷಕ್ಕೆ ಬಂತಲ್ವಾ, ಯಾವ ತರ ಅನಿಸಿದ?
ಹ್ಮ್,
ತಾಸ್ ಚೆನ್ನಾಗಿ ಆಟ ಆಡ್ತಾರ?
ಚೆನ್ನಾಗ್.
ನಿಮ್ಮ ಹೆಸರು?
ಭಾಗ್ಯ.
ನಿಮ್ಮ ಸೂಪರ್ ಆಗಿ.
Thank you.
Kannada Bigg Boss ನೋಡ್ತೀರಾ? ಯಾರಿಷ್ಟ?
ಹುಚ್ಚ.
ಸಂಗೀತ.
ಹುಚ್ಚ ವೆಂಕಟ್ ಇಲ್ಲ ಅಲ್ವಾ ಈ ಸಲ? ಸಂಗೀತನಾ? ಯಾಕೆ?
ಫೆಮಿನಿಸಮ್ ಎಲ್ಲ ಹಾಕ್ತೀರಾ ಇದನ್ನ?
Karthik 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 Drone Pratap
Oh, drone Pratap, remember that guy?
Drone Pratap ಚೆನ್ನಾಗಿ ಆಟ ಆಡ್ತಾ ಇದ್ದಾರಾ? Vinay Vinay
Okay.
okay okay. Sangeetha
Sangeetha favourite.
ಓ, Tanisha ಇದಾರ ಬಿಗ್ ಬಾಸ್ಗೆ ಬೆಂಕಿ, ಅವ್ರು ಚೆನ್ನಾಗಿ ಆಟ ಆಡ್ತಾ ಇದ್ದಾರಾ?
ಹಾ,
ಅವ್ರು ಚೆನ್ನಾಗಿ ಆಟ ಆಡ್ತಾ ಇದ್ದಾರಾ? ಹ್ಮ್ Sudeep ಸರ್ ಯಾವ ತರ ನಡ್ಸ್ಕೊಡ್ತಾರೆ?
ತುಂಬಾ ಚೆನ್ನಾಗಿ ಪ್ಲೀಸ್ ಎಲ್ಲೂ ಹಾಕ್ಬಿಡಿ ಇದನ್ನ.
ಮಾತ್.